ಸತ್ಪ್ರಣತ ಸತ್ಪ್ರಣತಾ ಅಪೀಡ್ಯ ಶ್ರೀ ಯತ್ಕಟಾಕ್ಷಬಲವತ್ಯಜಿತನ್ನಮಾಮಿ. ಧರ್ಮ ಅರ್ಥ ಕಾಮ ಸುಮತಿ ಪ್ರಚಯಾದಿ ಅಶೇಷ ಸನ್ಮಂಗಲಂ ವಿದಧತೆ. ವಿದಧತೆ ಅಂದರೆ ವಿಧಿಸುವುದು, ನಮಗೆ ಸಿಗುವಂತೆ ಮಾಡುವುದು. ಯಾವುದೆಲ್ಲ? ಧರ್ಮ, ಧರ್ಮದ ದಾರಿಯಲ್ಲಿ ನಡೆಯುವುದಕ್ಕೆ ಅನುಕೂಲಕರವಾದ ವಾತಾವರಣ. ಅರ್ಥ, ನಮ್ಮ ದುಡಿಮೆಯ ನಿಜವಾದ ಸಂಪತ್ತನ್ನು ಅನುಭವಿಸುವುದು, ಬಯಕೆಗಳನ್ನು ಈಡೇರಿಸಿಕೊಳ್ಳುವುದು. ಇಷ್ಟು ಮಾಡುವಾಗ ಅದರಿಂದ ಬರುವ ಕೀರ್ತಿಯನ್ನ ಅನುಭವಿಸುವುದು. ಪ್ರಚಯ ಅಂತಂದ್ರೆ ಜೀವನದಲ್ಲಿ ಅದರ ಗಳಿಕೆಯನ್ನ ವಿಶೇಷವಾಗಿ ಅನುಭವಿಸುವುದು. ಅಂಥ ಫಲವನ್ನ ಪಡೆಯುವುದರ ಹಿನ್ನೆಲೆಯಲ್ಲಿ ಕೀರ್ತಿಯು ಬರುತ್ತೆ. ಪ್ರಚಯ ಅಂತಂದ್ರೆ ಅದರ ಪ್ರಸಿದ್ಧಿ, ಅದರ ಯಶಸ್ಸು. ಧರ್ಮಾರ್ಥ ಕಾಮ ಸುಮತಿ ಪ್ರಚಯಾದಿ ಅಶೇಷ ಸನ್ಮಂಗಲಂ, ಇದೆಲ್ಲವೂ ಮಂಗಳವೇ. ಧರ್ಮದ ದಾರಿಯಲ್ಲಿ ನಡೀಲಿಕ್ಕಾಯ್ತು, ಸಂಪತ್ತನ್ನ ಗಳಿಸಿದ್ದಾಯ್ತು, ಬಯಕೆಗಳನ್ನು ಈಡೇರಿಸಿದ್ದಾಯ್ತು, ಒಳ್ಳೆ ಕೆಲಸ ಮಾಡಿದ್ದಾನೆ ಅನ್ನುವಂತಹ ಹೊಗಳಿಕೆಯನ್ನ ಪಡೆದು ಎದೆ ಉಬ್ಬಿಸಿ ಖುಷಿಪಟ್ಟದ್ದಾಯ್ತು. ಇದರಿಂದ ಪ್ರತಿಯೊಂದು ಅವನ ಜೀವನದಲ್ಲಿ ಸುಖ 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 ಸುಖ, ಮಂಗಳಮಯವಾದ ಬದುಕು ಅನ್ನುವ ಹಿನ್ನೆಲೆಯಲ್ಲಿ ಸಾಗುವುದಕ್ಕೆ ಅವಕಾಶ ಆಯಿತು. ಅಂಥ ಸಾಗುವುದಕ್ಕೆ ಅವಕಾಶ ಆದಾಗಲೂ ಅದು ಎಲ್ಲಿಂದ ಆಯಿತು, ಯಾರಿಂದ ಆಯಿತು ಅನ್ನೋದನ್ನು ಅವನು ಯೋಚನೆ ಮಾಡಬೇಕು. ಪ್ರತಿಯೊಬ್ಬರಿಗೂ ಅವರ ಜೀವನದಲ್ಲಿ ಧರ್ಮ ಸಾಧನೆ ಆಯಿತು, ನಾನೊಂದು ಇವತ್ತಿನ ಸತ್ಕರ್ಮವನ್ನು ಮಾಡ್ಲಿಕ್ಕೆ ಅವಕಾಶ ಆಯಿತು, ಆ ಸತ್ಕರ್ಮ ಮಾಡಿದ್ರಿಂದ ಜನ ಮೆಚ್ಚುಗೆ ಬಂತು, ಅದರಿಂದ ಸಂಪತ್ತು ಬಂತು, ಆ ಸಂಪತ್ತಿನಿಂದ ನನ್ನ ನೆಮ್ಮದಿಯನ್ನ ಪಡೆಯುವುದಕ್ಕಾಯ್ತು ಅನ್ನುವ ಈ ಎಲ್ಲ ಜಗತ್ತಿನಲ್ಲಿ ನಮ್ದು ಅಂತಲ್ಲ, ನಡೆಯುವ ಚಟುವಟಿಕೆಯ ನೂರಾರು ಕೋಟ್ಯಂತರ ಜೀವಿಗಳ ಪ್ರತಿನಿತ್ಯದ ಈ ಅಶೇಷ ಸನ್ಮಂಗಲ ಕಾರ್ಯವನ್ನ ನಡೆಸಿಕೊಡುವವಳು ಅವಳೇ. ನಮ್ಗೇನೋ ಕೆಲವೆಲ್ಲ ನಡೆಯತ್ತಲ್ಲ, ನಡೆದಾಗ ನಾನೇ ನನ್ನ ಕಷ್ಟಪಟ್ಟು ದುಡಿದಿದ್ದು, ಕಷ್ಟಪಟ್ಟು ಸಂಪಾದಿಸಿದ್ದು, ಕಷ್ಟಪಟ್ಟು ಅಂತ ನಾವು ನಮ್ಮ ಕಷ್ಟ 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 ಅಂತ 100 ಸರ್ತಿ ಹೇಳ್ಕೊಂಡು ತಿರುಗ್ತೇವೆ. ಆದರೆ ಅದರ ನಿಜವಾದ ಫಲವನ್ನ ಪಡೆಯುವ ದೊಡ್ಡತನವನ್ನ ಕಲ್ಪಿಸಿಕೊಟ್ಟವಳು ಯಾರು ಅನ್ನೋದನ್ನು ನಾವು ಯೋಚಿಸುವುದಿಲ್ಲ. ಆಚಾರ್ಯರು ಹೇಳಿದ್ರು, ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ಧರ್ಮಕರ್ಮ ಆಯಿತು, ಒಂದು ಸಂಪಾದನೆ ಆಯಿತು, ನಾವೇನೋ ದುಡಿತೇವೆ, ನಾನ್ ದುಡ್ದಿದ್ದು ನಾನ್ ದುಡ್ದಿದ್ದು ನಾನ್ ದುಡ್ದಿತ್ತು 100 ಸಲ ಹೇಳ್ತಿರ್ತೇವೆ. ಕೊಟ್ಟವಳು ಯಾರು? ಎಷ್ಟೋ ಸರ್ತಿ ದುಡಿದ್ರೂ ಕೈಗೆ ಫಲ ಸಿಗದೆ ಹೋಗುವಂತ ನೂರಾರು ಪ್ರಸಂಗಗಳನ್ನು ನೋಡ್ತೇವೆ. ಅದಾಗದಂತೆ ನಮ್ಮ ಅಗತ್ಯವನ್ನ ಕಾಲಕ್ಕೆ ಸರಿಯಾಗಿ ಪೂರೈಸಿ ರಕ್ಷಣೆ ಕೊಟ್ಟವಳು ಅವಳೇ. ಧರ್ಮವನ್ನ ಉಳಿಸಿದವಳು. ನಮ್ಮ ಧರ್ಮ ಉಳಿಸ್ಕೊಳ್ಳುವುದು ಅಂತ ಹೇಳ್ತೇವಲ್ಲ ಎಷ್ಟೋ ಸಲ. ಇವತ್ತಿದ್ದೊಂದು ಪಾರಾಯಣ ಆದದ್ರಿಂದ ಪ್ರತಿಜ್ಞೆ ಮಾಡಿದ್ದು ಸಾರ್ಥಕ ಆಯಿತು. ದಿನ ಒಂದಿಷ್ಟು ಪಾರಾಯಣ ಮಾಡ್ತೇನೆ ಅಂತ ಹೇಳ್ಕೊಂಡಿದ್ದೆ, ಅದು ಇವತ್ತಿಗೆ ನಡೆಯಿತು ಅಂತ ಎಷ್ಟೋ ಮಾತು ಉಳಿಸ್ಕೊಳ್ಳುವುದು, ಒಬ್ಬರ ಆಹಾರಕ್ಕೆ ಅಗತ್ಯ ಇದ್ದ ವಸ್ತುವನ್ನು ಕಾಲಕ್ಕೆ ಮುಟ್ಟಿಸುವುದು, ಏನೋ ಯಾವುದೋ ಯಾವುದೋ ರೀತಿಯ ಧರ್ಮವನ್ನ ನಡೆಸುವುದು. ಧರ್ಮ ಅಂದ್ರೆ ಕೇವಲ ಯಾವುದೋ ಒಂದು ಆಚರಣೆಯ ವಿಷಯವನ್ನು ಹೇಳುತ್ತಿಲ್ಲ. ಧರ್ಮ ಅಂದ್ರೆ ಧಾರಣೆ ಮಾಡ್ಲಿಕ್ಕೆ, ಜಗತ್ತು ಧಾರಣೆ ಆಗ್ಲಿಕ್ಕೆ ಏನು ಕೆಲಸ ಬೇಕೋ ಅದೆಲ್ಲ ಧರ್ಮ. ಅಂತಹ ಧರ್ಮ ಕರ್ಮಗಳಿಗೆ ಶಕ್ತಿಯನ್ನ ತುಂಬುವವಳು ಅವಳಾದ್ರಿಂದಾಗಿ ಇದನ್ನ ನೀವು ಎಷ್ಟು ಬೇಕಾದ್ರೂ ಬಿಡಿಸ್ಕೊಂಡು ಹೋಗ್ಬೋದು. ಜೀವನದ ಅರ್ಥ ಅಂದ್ರೆ ಮತ್ತೆ ಸಂಪತ್ತು ಕೈಗೆ ಬಂದ ನೋಟು ಅಂತ ಅರ್ಥ ಅಲ್ಲ. ಮನೆಯಲ್ಲಿ ನೆಮ್ಮದಿ ಇದೆ, ಎಲ್ಲರೂ ಪರಸ್ಪರ ಒಬ್ರಿಗೊಬ್ರು ಹೊಂದಿಕೊಂಡು ಬದುಕ್ತಾ ಇದ್ದಾರೆ, ಒಳ್ಳೆಯ ಸಹಕಾರ ಸಿಗುತ್ತೆ, ಹಸು ಕರುಗಳು ಮನೆಯಲ್ಲಿ ಸಂತೋಷವಾಗಿದ್ದಾವೆ, ಹೇಳಿದಷ್ಟು ಕೆಲಸಗಳನ್ನ, ಹೇಳಿದ ಕೆಲಸಗಳನ್ನೆಲ್ಲ ಮಾಡುವ ಸೇವಕರಿದ್ದಾರೆ, ಮನೆಯಲ್ಲಿ ಕಾಲ ಕಾಲಕ್ಕೆ ಹೂ ಹಣ್ಣು ಬಿಡುವ ಗಿಡ ಮರಗಳಿವೆ, ಸೋರದೆ ಮನೆಯಲ್ಲಿ ಬೆಚ್ಚಗಿನ ಗೂಡಾಗಿ ನಿಂತ ಮನೆ ಮಾಡುಗಳಿವೆ. ಇಲ್ಲ ಅಂದ್ರೆ ಏನೋ ಒಂದಾಗಿ ಮನೆ ಸೋರಿದ್ರೆ, ಒಳ್ಳೆ ಮನೆ ಅಂತ ನಾವು ಕಟ್ಟಿ ಕೆಲವೇ ದಿವಸದಲ್ಲಿ ಮಧ್ಯದಲ್ಲಿ ಸೋರುತ್ತೆ, ಅದು ಹೇಗೆ ಸೋರುತ್ತೆ ಅಂತ ಏನು ಆಲೋಚನೆ ಮಾಡಿದ್ರೆ ಐಡಿಯಾ ಬರಲ್ಲ. ಮನೆ ಕಟ್ಟಿದ್ದು ಸಂತೋಷವಾಗಿರ್ಬೇಕು ಅಂತ, ಅದು ಮಧ್ಯದಲ್ಲಿ ಸೋರುವಾಗ ಎಂತದು ಮಾರಾಯರೆ ನೀವು ಇಷ್ಟು ದೊಡ್ಡ ಮನೆ ಕಟ್ಟಿ ಮನೆ ಸೋರುವುದನ್ನು ನೋಡ್ಲೇ ಇಲ್ವಾ ಅಂತ ಅದನ್ನ ಅಣಗಿಸುವಂತ ಸ್ಥಿತಿ ಬರದಂತೆ ನಮಗೆ ಒಂದು ಸೌಖ್ಯ ಲಭ್ಯ ಆಗಬೇಕಲ್ವಾ. ಆ ಸೌಖ್ಯವು ಸಂಪತ್ತೇ. 100, 1000, ಲಕ್ಷಗಟ್ಟಲೆ ತರದ ಕಾರಣಗಳಿಂದ ನಮಗೆ ಬೇರೆ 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 ರೀತಿಯ ಸಂತೋಷಗಳು ಸಿಗ್ತವೆ. ನೀರಲ್ಲಿ ಬಿದ್ದು ಈಜಿ ಸಂತೋಷಪಟ್ಟು ದೇಹದ ಆರೋಗ್ಯ ಕಾಪಾಡಿಕೊಳ್ಳುವುದಿರಬಹುದು, ಮಾನಸಿಕ ಸಮತೋಲನವನ್ನು ಸಾಧಿಸುವುದಿರಬಹುದು, ಎಲ್ಲವೂ ಸಂಪತ್ತೆ. ಇದೆಲ್ಲವೂ ಅರ್ಥ. ಈ ಎಲ್ಲ ಅರ್ಥವನ್ನು ಸಾರ್ಥಕ್ಯವಾಗಿ, ಸಾರ್ಥಕತೆಯಿಂದ ನಮಗೆ ಅನುಭವಿಸ್ಲಿಕ್ಕೆ ಕೊಡುವವಳು ಅವಳೆ. ನೂರಾರು ತರದ ಬಯಕೆಗಳು ನೋಡ್ತೇವೆ, ಯಾರನ್ನು ಅವ್ರು ಹಾಗೆ ಮಾಡ್ತಿದ್ದಾರೆ ಅಂತೆ, ಓದ್ತಾ ಇದ್ದಾರೆ ತುಂಬಾ, ಈ ವ್ಯಾಖ್ಯಾನ ತಗೊಂಡು ಓದ್ತಾ ಇದ್ದಾರೆ ಅಥವಾ ಇನ್ನೇನೋ ಮಾಡ್ತಿದ್ದಾರೆ, ಹಾ ನನಗೂ ಹಾಗೆ ಮಾಡ್ಬೇಕು ಅಂತ ಆಸೆ ಆಯ್ತು. ಆ ಆಸೆ ಆದಾಗ ಆ ಕ್ರಿಯೆಯಲ್ಲಿ ತೊಡಗಿದೆ, ಈ ಆಸೆ ಈಡೇರಿತು. ಇನ್ನೇನೋ ಒಂದು ತಿನ್ಬೇಕು ಅನ್ನಿಸ್ತು, ನೋಡಿದೆ, ಅದನ್ನ ನಾನು ಮಾಡಿಸ್ಕೊಂಡೆ, ತಿಂದೆ, ಸಂತೋಷ ಆಯ್ತು. ಕಾಮನೆಗಳು ಈಡೇರಿದವು. ಈ ಕಾಮನೆ ಈಡೇರಿದ್ದು ಕೂಡ ಮನಸ್ಸಿನಲ್ಲಿ ಬಯಕೆ ಮೂಡಿ ಅದಕ್ಕೊಂದು ಚಟುವಟಿಕೆ ಒಪ್ಪಿಕೊಂಡು ಆ ಒಪ್ಪಿಗೆಯಿಂದ ಜೀವನದಲ್ಲಿ ಅಂತಹ ಸೌಖ್ಯವನ್ನ ಅನುಭವಿಸುವಂತೆ ವಿದಧತೆ ಸನ್ಮಂಗಲಂ. ನೋಡಿ, ಆ ಶಬ್ದ ಅಶೇಷ ಸನ್ಮಂಗಲಂ. ಏನೆಲ್ಲ ಜೀವನದ ಸೌಖ್ಯಗಳನ್ನ ಬೇರೆ ಬೇರೆ ರೀತಿಯಿಂದ ನಾವು ಅನುಭವಿಸ್ತೇವೆ ಅದೆಲ್ಲವನ್ನು ಕೂಡ ವಿದಧತೆ ಯದಪಾಂಗಲೇಶಂ. ಯಾರ ಕಡೆಗಣ್ಣ ನೋಟದಿಂದ ನಮ್ಮ ಬದುಕಿನಲ್ಲಿ ದೇಹದಲ್ಲಿ ಸೌಂದರ್ಯ ಇರಬಹುದು, ಕಣ್ಣಿನಲ್ಲಿ ನೋಟ ಇರಬಹುದು, ಕೇಳುವ ಶಕ್ತಿ ಇರಬಹುದು, ಬರೆಯುವ ಹೊಳೆಯುವಿಕೆ ಇರಬಹುದು, ಬರೆದ ಮೇಲೆ ಅದರಿಂದ ಜನರಿಗೆ ಸಂತೋಷವಾಗಿ ಅವರು ಕೈ ಚಪ್ಪಾಳೆ ತಟ್ಟಿ ನಿಮ್ಮ ಮಾತಿನಿಂದ ನಮ್ಮ ಬದುಕು ಬೆಳಕಾಯಿತು ಅಂತ ಹೊಗಳಿಕೆ ಇರಬಹುದು. ಹೀಗೆ ನೂರಾರು ನೂರಾರು ಸಾವಿರಾರು ರೀತಿಯ ಸೌಖ್ಯಗಳನ್ನ, ಸನ್ಮಂಗಲಗಳನ್ನ ನಮಗೆ ಒದಗಿಸುವಂಥವಳು ಸ್ವತಃ ಲಕ್ಷ್ಮಿಯೇ. ಆಶ್ರಿತ್ಯ ತತ್ಪ್ರಣತ ಸತ್ಪ್ರಣತಾ ಅಪೀಡ್ಯ. ಒಂದೊಂದರಲ್ಲಿ ಒಂದೊಂದು ವಿಶೇಷ ಗುಣವನ್ನು ಹೇಳ್ತಾರೆ. ಹಿಂದೆ ಅಚಿಂತ್ಯ ಅಂದ್ರು, ಈಗ ಅಪೀಡ್ಯ ಅಂತಿದ್ದಾರೆ. ಅಪೀಡ್ಯ ಅಂದ್ರೆ ಯಾರಿಂದಲೂ ಪೀಡೆಗೊಳಗಾಗದವಳು. ಲಕ್ಷ್ಮಿಯ ಅಸಾಧಾರಣ ಗುಣ ಏನು ಅಂದ್ರೆ, ದೇವರ ವಿಶೇಷವಾದ ಪ್ರೀತಿಯನ್ನ ಸಂಪಾದಿಸಿದ್ರಿಂದ ಅವಳನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ನಾನು ಹೇಳಿದಾಗೆ ಕಾಲು ಮುರ್ಕೊಂಡು ಬಿದ್ದಿರ್ಬೇಕು. ಕೆಲವರು ಹೇಳುದುಂಟು ಹಾಗೆ, ಇದೊಂದು ಮಾಡಿ ಲಕ್ಷ್ಮಿ ನಿಮ್ಮನೇಲಿ ಕಾಲು ಮುರಿದು ಬಿದ್ದಿರ್ತಾಳೆ ಅಂತ. ಅಷ್ಟೆಲ್ಲ ಆಗಿದ್ರೆ ಇಷ್ಟೊತ್ತಿಗೆ ಇನ್ನೇನೇನೇನೋ ಮಾಡ್ಕೊಳ್ತಿದ್ರಿ ಎಲ್ಲ. ಹಾಗೆಲ್ಲ ಇನ್ನೊಬ್ಬರಿಂದ ಪೀಡೆಗೊಳಗಾಗುವಳಲ್ಲ. ಇನ್ನೊಬ್ಬರು ಹೇಳಿದಂತೆ ತನ್ನ ಅಸ್ತಿತ್ವವನ್ನೇ ಕಳ್ಕೊಂಡು ಅವರ ಮುಂದೆ ದಾಸಿಯಾಗಿ ಬೀಳುವವಳಲ್ಲ. ಭಕ್ತರಿಗೆ ಅವಳೇ ಬೇಕು ಅಂದ್ರೆ ತನ್ನನ್ನ ಎಲ್ಲ ರೀತಿಯಿಂದಲೂ ಅವರ ಸೇವೆಗೆ ಒದಗಿಸ್ತಾಳೆ, ದೇವರ ಕೆಲಸ ಮಾಡ್ತಾನೆ ಇವನು ಅನ್ನೋದಕ್ಕೆ. ಅದು ಅವಳೇ ಇಷ್ಟಪಟ್ಟೇನಾದ್ರೂ ಮಾಡಬೇಕು ಬಿಟ್ರೆ, ನಾವು ದಬ್ಬಾಳಿಕೆಯಿಂದ ಪೀಡೆ ಮಾಡಿ ಆಕೆಯನ್ನ ನೋಡಿ ಈ ಮಂತ್ರ ಹೇಳಿ ವಶವಾಗ್ಬಿಡ್ತಾಳೆ ಲಕ್ಷ್ಮಿ, ನಿಮ್ಮನೇಲಿ ಕಾಲ್ ಮುರಿದು ಬಿದ್ದಿರ್ತಾಳೆ ಅಂತ ಈಗೆಲ್ಲ ಏನೇನೇನೋ ಮಾತುಗಳನ್ನು ಕೇಳ್ತೇವೆ ನಾವು. ಇದೆಲ್ಲ ಕೇಳಿದಾಗ ನಗು ಬರುತ್ತೆ. ಆದ್ರೆ ಅವಳಾಗಿ ತತ್ಪ್ರಣತ ಸತ್ಪ್ರಣತ, ಅವಳನ್ನ ಒಪ್ಪಿ ಬಗ್ಗಿ ಅವಳನ್ನ ತನ್ನ ಮನೆಯ ಬೆಳಕು ಅಂತ ಭಾವಿಸಿ ಯಾರು ಶರಣಾಗಿ ಆಕೆಯ ಜೊತೆಗೆ ಭಗವಂತನನ್ನ ಕಲ್ಪಿಸಿಕೊಂಡು ಅನುಸಂಧಾನ ಮಾಡ್ತಾನೋ ಸತ್ಪ್ರಣತ, ಸಜ್ಜನರಿಂದ ನಿರಂತರ ಸೇವೆಗೊಳಗಾಗೋಳು. ಪ್ರಣತ ಅನ್ನುವ ಶಬ್ದ ಪ್ರಕೃಷ್ಟತ್ವೇನ ನತ, ಆ ಲಕ್ಷ್ಮಿಯ ಮಹತ್ವವನ್ನ, ಲಕ್ಷ್ಮಿಯ ಅಸಾಧಾರಣ ಗುಣವನ್ನ, ಲಕ್ಷ್ಮಿಯ ದೊಡ್ಡತನವನ್ನ, ದೀರ್ಘಕಾಲಿಕವಾದ ಆಕೆಯ ಈ ಜಗತ್ತಿನ ಸಂಬಂಧವನ್ನ ಅನುಸಂಧಾನ ಮಾಡಿಕೊಂಡು ಅವಳ ಅನುಗ್ರಹದಿಂದ ಇದೆಲ್ಲ ನಡೀತಾ ಇದೆ ಅಂತ ಯಾರು ಯೋಚನೆ ಮಾಡುತ್ತಾ ಇರ್ತಾನೋ ಅಂಥವರನ್ನೆಲ್ಲ ಅವಳು ಪೀಡೆಗೊಳಗಾಗದಂತೆ, ತಾನು ಅಪೀಡ್ಯ, ತನ್ನಿಂದ ಯಾರು ಪೀಡೆಗೊಳಗಾಗುವುದಿಲ್ಲ, ತಾನು ಯಾರನ್ನು ಪೀಡಿಸುವುದಿಲ್ಲ. ಹಾಗೆ ಉಪಾಸನೆ ಮಾಡಿದವನಿಗೂ ಇದರ ಫಲ ಅಂತೆಯೇ ಸಿಗುತ್ತೆ. ಅಂತಹ ಶ್ರೀಹಿ ಯತ್ಕಟಾಕ್ಷ ಬಲವತಿ.
ಯಾರ ಕಟಾಕ್ಷದ ಬಲದಿಂದ ನೆಲೆಸಿದ್ದಾಳೋ ಅಂತಹ ಅಜಿತನನ್ನು ನಾನು ನಮಸ್ಕರಿಸುತ್ತೇನೆ. ತತ್ಪ್ರಣತ ಸತ್ಪ್ರಣತಾ ಅಪೀಡ್ಯ, ಅವಳನ್ನು ನಮಿಸಿ ಬಂದವರ ಬದುಕಿಗೂ ಕೂಡ ಆಕೆ ಮಂಗಳವನ್ನೇ ಉಂಟು ಮಾಡುತ್ತಾಳೆ. ತುಂಬಾ ಅದ್ಭುತವಾದ ಭಗವಂತನ ಗುಣಗಾನವನ್ನ ಈ ಪದ್ಯದಲ್ಲಿ ಮಾಡ್ತಾ ಲಕ್ಷ್ಮಿಯ ಅಸಾಧಾರಣ ಗುಣವಂತಿಕೆಯನ್ನು ಕೂಡ ಜೊತೆಗೆ ಪರಿಚಯಿಸಿದ್ದಾರೆ. ಹಾಗಾಗಿ ಆ ಹಿನ್ನೆಲೆಯನ್ನ ಆಶ್ರಿತ್ಯ ಲಕ್ಷ್ಮಿ ಹೀಗೆ ಭಗವಂತನನ್ನು ಆಶ್ರಯಿಸಿ ಈ ಕರ್ಮಾಂಗಗಳನ್ನು ಮಾಡ್ತಾಳೆ ಅಂತ ಚಿಂತಿಸುವುದರಿಂದ ನಾವು ಕೂಡ ಆ ಕಟಾಕ್ಷದ ಬಲಕ್ಕೆ ಗುರಿಯಾಗ್ತೇವೆ. ಆ ಬಲವನ್ನು ನಾವು ಹೊಂದುವುದಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಈ ಪದ್ಯ ಹೇಳ್ತಾ ಇದೆ. ಮತ್ತೆ ನಾಳೆ ಮುಂದಿನ ಶ್ಲೋಕದ ಇನ್ನಷ್ಟು ವಿಶೇಷ ಅನುಸಂಧಾನವನ್ನ ಮಾಡೋಣ ಅಂತ ಹೇಳ್ತಾ, ಆ ಮಧ್ಯದಲ್ಲಿ ಒಂದು ಸುಮತಿ ಅನ್ನೋ ಶಬ್ದ ಬಿಟ್ಟಿದ್ದೆ. ಸುಮತಿ ಅಂದ್ರೆ ಒಳ್ಳೆಯ ವಿವೇಕ, ವಿಚಾರವಂತಿಕೆ, ಜ್ಞಾನವನ್ನ ಸರಿಯಾಗಿ ಸಂಪಾದಿಸಲಿಕ್ಕೆ ಬೇಕಾದದ್ದು ಸುಮತಿ. ಅಂದ್ರೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಅವಳದ್ದೇ ಕೊಡುಗೆ ಬೇಕು. ಇದು ಮಾಡಿದ್ರೆ ಗೆಲುವಾಗುತ್ತೆ, ಇದು ಮಾಡಿದ್ರೆ ಶ್ರೇಯಸ್ಸಾಗುತ್ತೆ, ಇದು ಮಾಡಿದ್ರೆ ಬಹಳ ಜನಕ್ಕೆ ಉಪಕಾರ ಆಗುತ್ತೆ ಅನ್ನುವ ಕಾಲಕ್ಕೆ ತಕ್ಕಂತಹ ನಿರ್ಧಾರ ತೆಗೆದುಕೊಳ್ಳುವ ಸದ್ಬುದ್ಧಿಯನ್ನ ದಯಪಾಲಿಸುವವಳು ಅವಳೇ. ಕೆಲವೊಂದು ಸತ್ಯ ಟ್ರಿಗರ್ ಆಗುತ್ತೆ, ಅಯ್ಯೋ ಹೀಗೆ ಯಾಕೆ ಮಾಡಿದೆ ನಂಗೆ ಗೊತ್ತಿಲ್ಲ, ಆದ್ರೆ ಅದ್ರ ರಿಸಲ್ಟ್ ಮಾತ್ರ ಅದ್ಭುತವಾಗಿ ಬರುತ್ತೆ. ಅವನಿಗೆ ಪ್ರಶ್ನೆ ಇರುತ್ತೆ ಒಳಗಿನಿಂದ, ನಾನು ಈ ತರ ಒಂದು ಯೋಚನೆನೇ ಮಾಡಿಲ್ಲ, ಈ ತಕ್ಷಣಕ್ಕೊಂದು ಸಮಯ ಪ್ರಜ್ಞೆಯಿಂದ ಹೇಳಿದ ಮಾತು ಎಷ್ಟು ಜನರಿಗೆ ಇಷ್ಟ ಆಯ್ತು, ಎಷ್ಟು ಕೆಲವೊಂದು ಸಣ್ಣ ನಿರ್ಧಾರದಿಂದ ಎಷ್ಟೋ ಜನರ ಜೀವನವೇ ಬದಲಾಗ್ಬಿಡುತ್ತೆ. ಇದೆಲ್ಲ ನನಗೆ ಗೊತ್ತಿಲ್ಲಪ್ಪ, ಯಾರೋ ಆ ಟೈಮಿಗೆ ನನ್ನಿಂದ ಈ ರೀತಿಯಾಗಿ ಹೇಳಿಸಿದ್ರು, ಹೊಳಸಿದ್ರು, ಮಾಡಿಸಿದ್ರು, ಅದರಿಂದಾಗಿ ಹೀಗಾಯ್ತು ಅನ್ನೋ ನಾವು ಮಾತು ಕೇಳ್ತೀವಲ್ಲ, ಇದರ ಹಿಂದೆ ಇರುವ ಶಕ್ತಿ ಸ್ವತಃ ಲಕ್ಷ್ಮಿಯದ್ದೇ. ಆ ಲಕ್ಷ್ಮಿಯು ಕೂಡ ಹೀಗೆ ಪರಮಾತ್ಮನ ಅನುಗ್ರಹದಿಂದ ನಮ್ಮಲ್ಲಿ ಹೊಳೆಸಿ ನಮ್ಮ ಕಾರ್ಯದಲ್ಲಿ ಯಶಸ್ಸನ್ನ ಪಡೆಯುವುದಕ್ಕೆ ಬೇಕಾಗುವಂತೆ ಬೆಳೆಸ್ತಾಳೆ ಅನ್ನೋದನ್ನ ಈ ಪದ್ಯ ನಿರೂಪಣೆ ಮಾಡಿತ್ತು. ಮತ್ತಷ್ಟು ಚಿಂತನೆಯನ್ನು ನಾಳೆಯ ಚಿಂತನೆಯಲ್ಲಿ ಮುಂದುವರಿಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.